Hi, welcome to Aruna Kannada YouTube channel. ಇವಾಗ ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಹೋಮ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಚಾಕ್ಲೇಟ್ಸ್ ತೊಗೊಳ್ಬೇಕಾಗಿತ್ತು, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ಅಲ್ಲಿ ಬಂದ್ಬಿಟ್ಟು ಟ್ರಾಫಿಕ್ ಆಗಿದೆ, ಹೆವಿ ಟ್ರಾಫಿಕ್ ಇತ್ತು.
ಓಕೆ ಫ್ರೆಂಡ್ಸ್, ಇವಾಗೆಲ್ಲ ತಗೊಂಡಾಯಿತು. ಇವಾಗ ಮನೆಗೆ ಹೋಗಬೇಕು. ನಾನು ನಿಮಗೆ ಅದೆಲ್ಲ ಸೈಟಲ್ಲಿ ಇದ್ದಿದ್ದು ತೋರಿಸಿದೆ. ಈಗ ಬ್ಯಾಗ್ ನೋಡೋದು ಡ್ರೈ ಫ್ರೂಟ್ಸ್ ಹೋಮ್ ಅಂತ ಇದೆ. ಮನೆಗೆ ಬಂದ್ವಿ ಆಗಲೇ. ಇವಾಗ ಬಂದೆ. ಏನು ತಗೊಂಡ್ವಿ? ಮಾರ್ಷ್ಮೆಲೋ ಮಾರ್ಷ್ಮೆಲೋ ತಗೊಂಡ್ವಿ. ಇದು ಮಂಚ್ ಟೈಪ್ ಇರುತ್ತೆ, ಅದು ತಗೊಂಡ್ವಿ. ಇದು ಗಲಗಲ ಅಂತ ಹೇಳ್ತಾರಲ್ಲ, ಅದು ಕೂಡ ತಗೊಂಡ್ವಿ. ಅದನ್ನು ಮಮ್ಮಿ ತಗೊಂಡ್ರು. ಇದು ನಮ್ಮ ತಂಗಿ ತಗೊಂಡಿದ್ದು. ಆಲ್ಮೋಸ್ಟ್ ನಮ್ಮ ತಂಗಿದೇ ಐಟಮ್ ಜಾಸ್ತಿ ಚಾಕ್ಲೇಟ್ಸ್. ಇದು ಮಾತ್ರ ನಾನು ತಗೊಂಡೆ. ಏನು ಇಷ್ಟು ಐಟಮ್ ತಗೊಂಡ್ವಿ. ನೆಕ್ಸ್ಟ್ ಡೈರಿ ಮಿಲ್ಕ್ ತೊಗೊಂಡ್ವಿ. ಡೈರಿ ಮಿಲ್ಕ್ ಹಾಂ ಡೈರಿ ಮಿಲ್ಕು ತೊಗೊಂಡ್ವಿ. But rate is too cost ಅಂತ ನನಗೆ ಅನ್ನಿಸ್ತು.